Hi hello, welcome to AK Delight. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಕ್ಷತಾ. ಇವತ್ತು ನಾನು ಮನೆಯಲ್ಲಿ ಸುಲಭವಾಗಿ ರೇಷನ್ ಅಕ್ಕಿಯಿಂದ ಅಕ್ಕಿ ಹುಡಿಯನ್ನು ಹೇಗೆ ತಯಾರು ಮಾಡ್ಬೋದು ಅಂತ ಈ ವಿಡಿಯೋದ ಮುಖಾಂತರ ನಿಮಗೆ ತೋರಿಸ್ತಾ ಇದ್ದೇನೆ. ಬನ್ನಿ ಹಾಗಿದ್ರೆ ತುಂಬಾ ಸುಲಭವಾಗಿ ತುಂಬಾ ಫ್ರೆಶ್ ಆಗಿ ಯಾವ ರೀತಿ ಮನೆಯಲ್ಲಿಯೇ ಅಕ್ಕಿ ಹುಡಿಯನ್ನು ರೆಡಿ ಮಾಡಿಕೊಳ್ಬೋದು ಅಂತ ನೋಡೋಣ. ಈ ಅಕ್ಕಿ ಹುಡಿ ರೆಡಿ ಮಾಡಲಿಕ್ಕೆ ನೋಡಿ, ನಾನಿಲ್ಲಿ 1 ಕಪ್ ಆಗುವಷ್ಟು ರೇಷನ್ ಅಕ್ಕಿಯನ್ನು ಈ ರೀತಿ ಚೆನ್ನಾಗಿ ನೆನೆ ಹಾಕಿ ತಗೊಂಡಿದ್ದೇನೆ. ಇದನ್ನು ಒಂದು 4 ಗಂಟೆ ಹೊತ್ತು ಚೆನ್ನಾಗಿ ನೆನೆ ಹಾಕಬೇಕು. ನೆನೆ ಹಾಕಿದ ಮೇಲೆ ಚೆನ್ನಾಗಿ ತೊಳೆದು ಒಂದು 3-4 ಸಲ ಚೆನ್ನಾಗಿ ತೊಳಿಬೇಕು. ಇದೀಗ 4 ಗಂಟೆ ಹೊತ್ತು ಚೆನ್ನಾಗಿ ನೆನೆ ಹಾಕಿದ ಅಕ್ಕಿ ಇದನ್ನು ಚೆನ್ನಾಗಿ ತೊಳೆದೇ ಇಟ್ಟುಕೊಂಡಿದ್ದೇನೆ ನಾನಿಲ್ಲಿ. ಇನ್ನಿದನ್ನು ಒಂದು ಕಾಟನ್ ಬಟ್ಟೆ ತಗೊಂಡು ಅದರ ಮೇಲೆ ಈ ತೊಳೆದಿಟ್ಟಂತಹ ಅಕ್ಕಿಯನ್ನು ಹೀಗೆ ಹಾಕಿಕೊಳ್ಬೇಕು. ಇದರಲ್ಲಿ ನಾವು ಎಷ್ಟೇ ಸೋಸಿಕೊಂಡ್ರೂ ಸಹ ಅದರಲ್ಲಿ ಸ್ವಲ್ಪ ಪ್ರಮಾಣದ ನೀರಿನ ಅಂಶ ಇರ್ತದೆ ಆ ಅಕ್ಕಿಯಲ್ಲಿ. ಇದು ನೆನೆದಂತಹ ಅಕ್ಕಿಯಲ್ಲ, ಅದರಲ್ಲಿ ಸ್ವಲ್ಪ ಪ್ರಮಾಣದ ನೀರು ಖಂಡಿತ ಇದ್ದೇ ಇರ್ತದೆ. ಅದನ್ನು ಈ ರೀತಿ ಕಾಟನ್ ಬಟ್ಟೆಯಲ್ಲಿ ಚೆನ್ನಾಗಿ ಈ ರೀತಿ ಪ್ರೆಸ್ ಮಾಡಿ ಅದನ್ನು ಚೆನ್ನಾಗಿ ನೀರಿನ ಅಂಶ ಎಲ್ಲ ತೆಗೆದ ನಂತರ ನೋಡಿ ಈ ರೀತಿ ಆಗ್ತದೆ. ಇನ್ನಿದನ್ನು ಒಂದು ಡ್ರೈ ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ಪೌಡರ್ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ನೀರೆಲ್ಲ ಆ್ಯಡ್ ಮಾಡೋದು ಬೇಡ. ಇದು ಮೊದಲೇ ನೆನೆದಂತಹ ಅಕ್ಕಿಯಾದ ಕಾರಣ ಅದು ಬೇಗ ಪೌಡರ್ ಆಗ್ತದೆ. ನೋಡಿ ಎಷ್ಟು ಚೆನ್ನಾಗಿ ಪೌಡರ್ ಆಗಿ ಬಂದಿದೆ. ಹೀಗೆ ಎಲ್ಲ ಅಕ್ಕಿಯನ್ನು ಕೂಡ ಈ ರೀತಿ ಮಿಕ್ಸಿ ಜಾರಿಗೆ ಹಾಕಿ ಪೌಡರ್ ಮಾಡಿಕೊಂಡ್ರೆ ಆಯಿತು. ನೀವು ಮೊದಲೇ ಬೇಕು ಅಂತಾದರೆ ನೆನೆದಂತಹ ಅಕ್ಕಿಯನ್ನು ಕಾಟನ್ ಬಟ್ಟೆಗೆ ಹಾಕಿ ಅದನ್ನು ಒಂದು 10 ನಿಮಿಷ ಆಗುವಷ್ಟು ಬಿಸಿಲಿಗೆ ಬೇಕಿದ್ದರೂ ಒಣ ಹಾಕ್ಬೋದು. ಇಲ್ಲ ಅಂದರೆ ಕಾಟನ್ ಬಟ್ಟೆಯಲ್ಲಿ ಚೆನ್ನಾಗಿ ಅದನ್ನು ಒಂದು ಸಲ ಅದರ ತೇವಾಂಶ, ನೀರಿನ ಅಂಶ ಎಲ್ಲ ಚೆನ್ನಾಗಿ ತೆಗೆದ್ರೂ ಸಾಕು. ನೋಡಿ, ಇದನ್ನೆಲ್ಲ ಈ ರೀತಿ ಒಂದು ಪ್ಲೇಟಲ್ಲಿ ಈ ರೀತಿ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡ್ರೆ ಆಯಿತು. ತೆಳುವಾಗಿ ಹರಡಿಕೊಳ್ಳಿ. ಬಟ್ಟಲಲ್ಲೇ ಆಗಬೇಕು ಅಂತಿಲ್ಲ, ಬೇಕಿದ್ದರೆ ನೀವು ಪ್ಲಾಸ್ಟಿಕಲ್ಲಿ, ಕಾಟನ್ ಬಟ್ಟೆಯಲ್ಲಿ ಯಾವುದರಲ್ಲಿ ಬೇಕಿದ್ದರೂ ಹಾಕಿಕೊಳ್ಬೋದು. ಪ್ಲಾಸ್ಟಿಕ್ ಅಷ್ಟು ಒಳ್ಳೆಯದಲ್ಲ, ಹಾಗಾಗಿ ನಾನು ಬಟ್ಟಲಲ್ಲಿ, ಪ್ಲೇಟಲ್ಲಿ ಈ ರೀತಿ ಹಾಕಿಕೊಂಡಿದ್ದೇನೆ. ಇನ್ನಿದನ್ನು ಬಿಸಿಲಿಗೆ ಇಟ್ಟುಕೊಂಡ್ರೆ ಆಯಿತು. ಚೆನ್ನಾಗಿ ಡ್ರೈ ಆಗಬೇಕದು. ನೀವು 1ರಿಂದ 2 ಬಿಸಿಲು, ಒಳ್ಳೆ ಬಿಸಿಲಿದ್ದರೆ 1 ದಿನ ಸಾಕು, ಇಲ್ಲ ಅಂದರೆ 2 ದಿನ ಬಿಸಿಲಲ್ಲಿ ಇಟ್ಟು ಈ ರೀತಿ ಜರಡಿ ಮಾಡಿಕೊಳ್ಳಿ. ಎಲ್ಲಿಯಾದರೂ ಸ್ವಲ್ಪ ತರಿ ತರಿ ಇದ್ದರೆ ಅದು ಜರಡಿ ಮಾಡಿದ ತಕ್ಷಣ ನಮಗೆ ಫೈನ್ ಪೌಡರ್ ಕೆಳಗೆ ಸಿಗ್ತದೆ.
ನಿಮಗೆ ಸ್ವಲ್ಪ ಮಟ್ಟಿಗೆ ತರಿ ಇದ್ದರೆ ತೊಂದರೆ ಇಲ್ಲ ಅಂತಾದರೆ ಜರಡಿ ಮಾಡಿಕೊಳ್ಳೋ ಅವಶ್ಯಕತೆ ಇಲ್ಲ. ಆದರೆ ಜರಡಿ ಮಾಡಿಕೊಂಡ್ರೆ ಸ್ವಲ್ಪ ಈ ಗಟ್ಟಿ ಗಟ್ಟಿ ಎಲ್ಲ ಇದ್ದದ್ದೆಲ್ಲ ನಮಗೆ ಫೈನ್ ಪೌಡರ್ ಆಗಿ ಸಿಗ್ತದೆ. ನಾವು ಯಾವ ರೀತಿ ಅಂಗಡಿಯಿಂದ ಅಕ್ಕಿ ಹುಡಿ ತರ್ತೇವೋ ಅದೇ ರೀತಿ ನಮಗೆ ಈ ಹುಡಿ ಕೂಡ ಸಿಗ್ತದೆ. ಈ ರೀತಿ ನಾವು ಪ್ರಿಪೇರ್ ಮಾಡಿದರೆ, ನಾವೇ ಮಾಡೋದಿದ್ರೆ ಅಕ್ಕಿಯನ್ನೆಲ್ಲ ಚೆನ್ನಾಗಿ ತೊಳೆದು ವಾಶ್ ಮಾಡಿ ಕ್ಲೀನಾಗಿ ಮಾಡ್ತೇವೆ. ಸೊ ನಮಗೆ ಬೇಕಾದಷ್ಟು ಈ ರೀತಿ ನಾವೇ ಅಕ್ಕಿಯನ್ನು ಪುಡಿ ಮಾಡಿ ಇಟ್ಟುಕೊಂಡ್ರೆ ಬೇಕಾದಾಗ ಯೂಸ್ ಮಾಡಿಕೊಳ್ಳಿಕ್ಕೆ ಸುಲಭ ಆಗ್ತದೆ. ನೋಡಿ ಎಷ್ಟು ಸುಲಭದಲ್ಲಿ ಅಕ್ಕಿ ಹುಡಿಯನ್ನು ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಳ್ಬಹುದು. ಇನ್ನಿದನ್ನು ಸ್ಟೋರ್ ಮಾಡಿಟ್ಟುಕೊಂಡ್ರಾಯಿತು. ಏರ್ ಟೈಟ್ ಕಂಟೈನರಲ್ಲಿ ಬೇಕಾದರೂ ಇಟ್ಟುಕೊಳ್ಳಿ, ಇಲ್ಲದ್ರೆ ಫ್ರಿಜ್ಜಲ್ಲಿ ಇಟ್ಟುಕೊಳ್ಳುವವರು ಫ್ರಿಜ್ಜಲ್ಲಿ ಬೇಕಿದ್ದರೂ ಇಟ್ಟುಕೊಳ್ಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. Thank you.